ಸ್ನೇಹಿತರೆ ನಮಸ್ಕಾರ. ಕರಾವಳಿ ಭಾಗದ ಮಂಗಳೂರು ಮತ್ತೊಮ್ಮೆ ಬೆಚ್ಚಿ ಬಿದ್ದಿದೆ. ಮಂಗಳೂರಿನಲ್ಲಿ ನಡಿಬಾರದ ಒಂದು ಘಟನೆ ನಡೆದು ಹೋಗಿದೆ. ಯಾರು ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರಲಿಲ್ಲ ಈ ರೀತಿಯಾದಂಥ ಒಂದು ಘಟನೆ ನಡೆದು ಬಿಡುತ್ತೆ ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ಎಲ್ಲರೂ ಕೂಡ ವೀಕೆಂಡ್ನ ಮೋಜು ಮಸ್ತಿಯನ್ನ ಎಂಜಾಯ್ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರು. ಆದರೆ ಈ ಸಂದರ್ಭದಲ್ಲಿ ಬಂದಂಥ ಇದೊಂದು ಸುದ್ದಿ ಅಕ್ಷರಶಃ ಮಂಗಳೂರನ್ನೇ ಆಘಾತಪಡಿಸುವಂತೆ ಮಾಡಿದೆ. ಪತ್ನಿ ಮತ್ತು ಮಗುವನ್ನ ತಾನೇ ಕೈಯಾರೆ ಕೊಂದು ತಾನು ಕೂಡ ಸಾವಿಗೆ ಶರಣಾಗಿರುವಂಥ ಒಂದು ಹೃದಯ ವಿದ್ರಾವಕ ಘಟನೆ ಮಂಗಳೂರಿನಲ್ಲಿ ನಡೆದಿದೆ. ಅಷ್ಟಕ್ಕೂ ಈ ಘಟನೆ ನಡೆದಿದ್ಯಾಕೆ, ಇಲ್ಲಿ ಇವರಿಗೆ ಮನಸ್ತಾಪ ಬಿದ್ದಿದ್ಯಾಕೆ ಅನ್ನೋದು ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇರುವಂತಹ ವಿಚಾರ. ಜೊತೆಗೆ ಒಂದು ಕೌಟುಂಬಿಕ ಕಲಹ ಎಲ್ಲಿಗೆ ಹೋಗಿ ಅಂತ್ಯವಾಯಿತು ಅನ್ನೋದಕ್ಕೂ ಕೂಡ ಸಾಕ್ಷಿ ಇದು. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಲ್ಕಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಮೂಲ್ಕಿ ತಾಲೂಕಿನ ಪಕ್ಷಿಕೆರೆ ಗ್ರಾಮದಲ್ಲಿ ಒಂದು ಅಪಾರ್ಟ್ಮೆಂಟ್ನಲ್ಲಿ ಪ್ರಿಯಾಂಕಾ ಮತ್ತು ಹೃದಯ್ ಅನ್ನುವಂತಹ ವ್ಯಕ್ತಿ, ಪ್ರಿಯಾಂಕಾ ಅನ್ನುವಂತಹ ಇಪ್ಪತ್ತೆಂಟು ವರ್ಷದ ಪತ್ನಿ ಮತ್ತು ಪುತ್ರ ಹೃದಯ್ ನಾಲ್ಕು ವರ್ಷದವನು. ಇವರ ಜೊತೆಗೆ ವಾಸವಾಗಿದ್ದಂಥ ಕಾರ್ತಿಕ್ ಭಟ್, ಇವನಿಗೆ ಮೂವತ್ತೆರಡು ವರ್ಷ. ಇವರೆಲ್ಲರೂ ಕೂಡ ಒಂದು ಮನೆಯಲ್ಲಿ ವಾಸವಿರ್ತಾರೆ. ಇದೇ ಅಪಾರ್ಟ್ಮೆಂಟ್ನಲ್ಲಿ ಮತ್ತೊಂದು ಮನೆಯಲ್ಲಿ ಇವರ ತಂದೆ ತಾಯಿ, ಯಾರ್ದು ಕಾರ್ತಿಕ್ ಭಟ್ ಅವರ ತಂದೆ ತಾಯಿ ಕೂಡ ವಾಸವಾಗಿರ್ತಾರೆ. ಇವರು ಒಂದೇ ಅಪಾರ್ಟ್ಮೆಂಟ್ನಲ್ಲಿದ್ದರೂ ಕೂಡ ಪರಸ್ಪರ ಮಾತುಕತೆ ಏನೂ ಕೂಡ ಇರೋದಿಲ್ಲ. ಕಳೆದ ಮೂರು ವರ್ಷದಿಂದ ಒಂದು ಹಾಯ್ ಇಲ್ಲ, ಒಂದು ಹೆಲೋ ಇಲ್ಲ. ಅಷ್ಟರ ಮಟ್ಟಿಗೆ ಪರಸ್ಪರ ದ್ವೇಷವನ್ನ, ಕಿಡಿಯನ್ನ ಕಾರ್ತಾ ಇರ್ತಾರೆ. ಕಾರ್ತಿಕ್ ಭಟ್ ತಂದೆ ಒಂದು ಹೋಟೆಲನ್ನು ನಡೆಸ್ಕೊಂಡಿರ್ತಾರೆ ಇಲ್ಲೇ ಪಕ್ಷಿಕೆರೆಯಲ್ಲಿ, ಚಿಕ್ಕದಾದಂಥ ಒಂದು ಹೋಟೆಲ್. ಸಹಜವಾಗಿ ಪ್ರತಿನಿತ್ಯ ಅವರು ಕಾರ್ತಿಕ್ ಭಟ್ ಅವರ ತಂದೆ ಆ ಹೋಟೆಲಿಗೆ ಹೋಗೋದು ಬರೋದು ಇವಿಷ್ಟೇ ಆಗ್ತಿತ್ತು. ಇನ್ನು ಕಾರ್ತಿಕ್ ಭಟ್ಟು ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು, ಬಿಸ್ನೆಸ್ಗಳನ್ನು ಮಾಡಿಕೊಂಡು ಹೇಗೋ ತನ್ನ ಜೀವನವನ್ನು ತಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದ. ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ ಇದೆ. ಪತ್ನಿ ಪ್ರಿಯಾಂಕಾ ಮನೆಯಲ್ಲೇ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಿದೆ. ಇಲ್ಲಿ ಅಸಲಿಗೆ ನಡೆದಿರುವಂಥ ಘಟನೆ ಏನು ಅಂತ ಹೇಳಿದ್ರೆ, ಪತ್ನಿ ಮತ್ತು ಮಗನನ್ನ, ಅಂದ್ರೆ ಪ್ರಿಯಾಂಕಾ ಮತ್ತು ನಾಲ್ಕು ವರ್ಷದ ಹೃದಯನನ್ನ ಈತ ಇರಿದು ಜೀವವನ್ನು ತೆಗೆದು ಬಿಟ್ಟಿದ್ದಾನೆ. ಯಾವುದರಿಂದ ಇರ್ತಿರೋದು ಅಂತ ಹೇಳಿದ್ರೆ, ಈ ಟಾಯ್ಲೆಟಲ್ಲಿ ಹಾಕಿರ್ತಾರಲ್ಲ ಗ್ಲಾಸ್, ಆ ಗ್ಲಾಸನ್ನು ತೆಗೆದುಬಿಟ್ಟು ಇರಿದು ಸಾಯಿಸಿದ್ದಾನೆ. ಇದರ ಹಿಂದೆ ಸಾಕಷ್ಟು ಈ ಯುದ್ಧಗಳ ರೀತಿಯಲ್ಲಿ ನಡೆದಿದೆ ಮನೆ ಒಳಗಡೆ ಅನ್ನೋದು ಸ್ವತಃ ಪೊಲೀಸರು ಹೇಳುವಂಥದ್ದು. ಅಂದ್ರೆ ಎಲ್ಲ ಚಲಪಲ್ಲಿಯಾಗಿತ್ತು, ಪರಸ್ಪರ ಗಲಾಟೆ ಆಗಿದೆ, ಗಲಾಟೆ ಹೊಡೆದಾಟದ ಹಂತಕ್ಕೆ ಹೋಗಿದೆ. ಪರಸ್ಪರ ಪ್ರತಿಯೊಬ್ಬರು ಕೂಡ ಮೈಗೆ ಮೈ ತಾಗಿಸ್ಕೊಂಡಿದ್ದಾರೆ. ಯಾರು ಕಾರ್ತಿಕ್ ಭಟ್ ಪ್ರಿಯಾಂಕಾ ಇಬ್ರು ಕೂಡ ಹೊಡೆದಾಟವನ್ನ ಮಾಡ್ಕೊಂಡಂಗೆ ಮಾಡ್ಕೊಂಡಿದ್ದಾರೆ. ನಂತರ ಈತ ಕಾರ್ತಿಕ್ ಭಟ್ಟು ಸಿಟ್ಟಲ್ಲಿ ತಕ್ಷಣಕ್ಕೆ ಹೋಗಿ ಗ್ಲಾಸನ್ನು ತಂದ್ಬಿಟ್ಟು ಆ ಗ್ಲಾಸನ್ನ ಚೂರು ಮಾಡಿ ಅದರಿಂದ ಇಬ್ಬರನ್ನು ಕೂಡ ಜೀವ ತೆಗೆದು ಬಿಟ್ಟಿದ್ದಾನೆ. ಯಾರ್ದು? ಪ್ರಿಯಾಂಕಾ ಮತ್ತು ಪುತ್ರ ಹೃದಯ್ ಇಬ್ಬರ ಜೀವವನ್ನು ಕೂಡ ತೆಗೆದಿದ್ದಾನೆ. ತೆಗೆದ ನಂತರ ಈತನಿಗೆ ಈತನು ಕೂಡ ಜೀವವನ್ನು ತೆಕ್ಕೊಳ್ಬೇಕು ಅನ್ನುವಂತಹ ನಿರ್ಧಾರವನ್ನ ಮಾಡ್ತಾನೆ. ಸೊ that ಅಲ್ಲೇ ಇದ್ದಂಥ ಒಂದು ಸೀರೆಯನ್ನ ಬಳಸ್ಕೊಂಡು ತಾನು ಕೂಡ ತಾನು ಕೂಡ ನೇಣಿಗೆ ಶರಣಾಗುವಂಥ ಪ್ರಯತ್ನವನ್ನ ಮಾಡ್ತಾನೆ. ಬಟ್ ಅದರಲ್ಲಿ ವಿಫಲ ಆಗ್ತಾನೆ. ನಂತರ ಏನ್ ಮಾಡೋದು ಏನು ಅಂತ ಹೇಳಿ ಗೊತ್ತಾಗದೆ ಅಲ್ಲಿಂದ ನೇರವಾಗಿ ಹೋಗುವಂಥದ್ದು ರೈಲ್ವೆ ಟ್ರ್ಯಾಕಿಗೆ. ರೈಲ್ವೆ ಟ್ರ್ಯಾಕಿಗೆ ಹೋಗ್ಬಿಟ್ಟು ಅಲ್ಲಿ ತಲೆ ಕೊಟ್ಟು ತನ್ನ ಜೀವವನ್ನು ತೆಗೊಳ್ತಾನೆ.
ಯಾವಾಗ ರೈಲ್ವೆ ಟ್ರ್ಯಾಕಲ್ಲಿ ಈ ರೀತಿಯಾಗಿ ಒಂದು ಜೀವ ಹೋಗಿದೆ ಅನ್ನೋದು ಗೊತ್ತಾಗುತ್ತೋ ಪೊಲೀಸರಿಗೆ, ತಕ್ಷಣಕ್ಕೆ ಅದು ಕಾರ್ತಿಕ್ ಭಟ್ ಅನ್ನೋದು ಗೊತ್ತಾಗೋದಿಲ್ಲ. ನಂತರವಷ್ಟೇ ಪೊಲೀಸರಿಗೆ ಈತ ಕಾರ್ತಿಕ್ ಭಟ್ ಅನ್ನೋದು ಗೊತ್ತಾಗುತ್ತೆ. ನಂತರ ಅಲ್ಲಿ ಸಿಕ್ಕಂತಹ ಒಂದು ಕೀ, ಅಂದ್ರೆ ಈ ಕಾರ್ತಿಕ್ ಭಟ್ ಇದ್ದಂತಹ ದೇಹದ ಸುತ್ತವೇ ಒಂದು ಕೀ ಕೂಡ ಸಿಗುತ್ತೆ. ಆ ಕೀಯನ್ನು ಬಳಸ್ಕೊಂಡು ಪೊಲೀಸರು ಯಾರು ಏನು ಅಂತೇಳಿ ಪತ್ತೆ ಹಚ್ಚಿದಾಗ ಕೊನೆಗೆ ಗೊತ್ತಾಗೋದು ಇದು ಕಾರ್ತಿಕ್ ಅನ್ನುವಂತಹ ವ್ಯಕ್ತಿಯದ್ದು ಅಂತೇಳಿ. ನಂತರ ಅವರ ಅಡ್ರೆಸ್ಸನ್ನು ಹುಡುಕ್ತಾರೆ. ಅಡ್ರೆಸ್ಸನ್ನು ಹುಡ್ಕೊಂಡು ನೇರವಾಗಿ ಅಪಾರ್ಟ್ಮೆಂಟಿಗೆ ಬರ್ತಾರೆ. ಅಪಾರ್ಟ್ಮೆಂಟಿಗೆ ಬಂದ ಮೇಲೆ ಅಲ್ಲಿ ಯಾರು ಏನು ಎಲ್ಲವನ್ನ ವಿಚಾರಿಸಿದಾಗ ಸ್ವತಃ ಕಾರ್ತಿಕ್ ಭಟ್ ಅವರ ತಂದೆಯನ್ನ ಕರೆಸ್ತಾರೆ. ಅವರ ಎದುರುಗಡೆನೆ ಡೋರನ್ನು ಕೂಡ ಓಪನ್ ಮಾಡ್ತಾರೆ. ಡೋರನ್ನು ಓಪನ್ ಮಾಡಿ ನೋಡಿದಾಗ ಒಂದು ಶಾಕಿಂಗ್ ಇನ್ಸಿಡೆಂಟ್ ಅಲ್ಲಿ ಬೆಳಕಿಗೆ ಬರುತ್ತೆ. ಎರಡು ದಿನಗಳ ಹಿಂದೆ ಎರಡು ದಿನಗಳ ಹಿಂದೆ ಈ ಕೃತ್ಯ ನಡೆದಿದೆ. ಅಂದ್ರೆ ಇಲ್ಲಿ ಕಾರ್ತಿಕ್ ಪತ್ನಿಯನ್ನ ಮತ್ತು ಮಗನನ್ನ ಇಬ್ಬರನ್ನು ಕೂಡ ಇರಿದು ಸಾಯಿಸಲಾಗಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಮೊದಲಿಗೆ ಪೊಲೀಸರಿಗೂ ಕೂಡ ಕನ್ಫ್ಯೂಷನ್, ಏನಾಗಿದ್ದು ಏನು, ಯಾರು ಮೂರನೇವ್ರು ಯಾರಾದರೂ ಈ ರೀತಿ ಮಾಡಿದ್ರ ಅನ್ನುವಂಥ ಕನ್ಫ್ಯೂಷನ್. ನಂತರ ಗೊತ್ತಾಗುತ್ತೆ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ, ಇಲ್ಲ, ಈ ಕಾರ್ತಿಕ್ ಭಟ್ಟೆ ಪ್ರಿಯಾಂಕಾ ಮತ್ತು ಹೃದಯ ಅನ್ನುವಂತಹ ಮಗುವನ್ನ ಇರಿದು ಕೊಂದು ನಂತರ ಆತ ಹೋಗಿ ಅಲ್ಲಿ ರೈಲ್ವೆ ಟ್ರ್ಯಾಕಿಗೆ ತಲೆಯನ್ನು ಕೊಟ್ಟಿದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಇಷ್ಟೆಲ್ಲ ಆದರೂ ಅದೇ ಅಪಾರ್ಟ್ಮೆಂಟ್ನಲ್ಲಿರುವಂತಹ ಕಾರ್ತಿಕ್ ಅವರ ತಂದೆಗೆ ಈ ವಿಚಾರ ಗೊತ್ತಿಲ್ವಾ ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ನಾನು ಈಗಾಗಲೇ ಹೇಳ್ದಲ್ಲ, ಮೂರು ವರ್ಷದಿಂದ ಅಪ್ಪ ಮಕ್ಕಳು ಮಾತೇ ಆಡ್ತಿಲ್ಲ, ಇನ್ನು ಗೊತ್ತಾಗೋದಿಲ್ಲಿಂದ. ಅವ್ರೇನು ತಿಳ್ಕೊಂಡಿರ್ತಾರೆ, ಎಲ್ಲ ಹೊರಗಡೆ ಹೋಗಿರ್ಬೇಕು, ಯಾವುದೋ ಟ್ರಿಪ್ ಗಿಪ್ಪಿಗೆ ಹೋಗಿರ್ಬೇಕು ಅಂತ ಹೇಳಿ ಅನ್ಕೊಂಡಿರ್ತಾರೆ. ಇವರು ಕೂಡ ಸುಮ್ಮನೆ ಆಗಿರ್ತಾರೆ. ಯಾವಾಗ ಪೊಲೀಸರು ಬಂದು ಈ ರೀತಿಯಾಗಿದೆ, ನಿಮ್ಮ ಮಗನ ದೇಹ ಸಿಕ್ಕಿದೆ ಇಲ್ಲಿ, ಬಹುಶಃ ಮನೇಲಿ ಏನೋ ಒಂದು ದುರ್ಘಟನೆ ನಡೆದಂಗಿದೆ, ಚೂರು ಬನ್ನಿ ಮನೆಗೆ ಡೋರ್ ಓಪನ್ ಮಾಡಿ ನೋಡೋಣ ಅಂತ ಹೇಳಿ ಹೇಳಿದಾಗಲೇ ಇವ್ರಿಗೂ ಕೂಡ ಸ್ವಲ್ಪ ಡೌಟ್ ಬಂದಿತ್ತು. ಇನ್ನು ಈ ಕಾರ್ತಿಕ್ ಭಟ್ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಈತ ಒಂದು ಬ್ಯಾಂಕ್ನಲ್ಲಿ ಕೆಲಸವನ್ನು ಮಾಡ್ಕೊಂಡಿದ್ದ, ಚಿಕ್ಕ ಪುಟ್ಟ ವ್ಯವಹಾರವನ್ನು ಕೂಡ ಅದು ಇದು ಏನೇನೋ ಮಾಡ್ಕೊಂಡಿದ್ದ. ಬಟ್ ಆದರೆ ಫೈನಾನ್ಷಿಯಲಿ ಕಂಪ್ಲೀಟ್ ಆಗಿ ಟೈಟ್ ಆಗಿತ್ತು ಅನ್ನೋ ಪರಿಸ್ಥಿತಿ ಅನ್ನೋದು ಗೊತ್ತಾಗಿದೆ. ಕಾರ್ತಿಕ್ ಭಟ್ ನಿನ್ನೆ ಪತ್ನಿ ಮತ್ತು ಮಗನನ್ನ, ಅಂದ್ರೆ ಈತ ಪತ್ತೆಯಾಗಿದ್ದು ಶನಿವಾರ, ಶುಕ್ರವಾರ ಅಥವಾ ಗುರುವಾರ ಸಂಜೆ ಈತ ಪತ್ನಿ ಮತ್ತು ಮಗುವನ್ನ ಇರಿದು ಅವರ ಜೀವವನ್ನು ತೆಗೆದು ನಂತರ ಮುಲ್ಕಿ ಹೊರವಲಯದ ಬೆಳ್ಳಾಯೂರಿನಲ್ಲಿರುವಂತಹ ಈ ರೈಲ್ವೆ ಟ್ರ್ಯಾಕಿಗೆ ಸಿಲುಕಿ ಅಥವಾ ತಲೆಯನ್ನು ಕೊಟ್ಟು ಜೀವವನ್ನು ತೆಕ್ಕೊಂಡಿದ್ದಾನೆ ಅನ್ನೋದು ಗೊತ್ತಾಗಿದೆ. ಹಾಗಾದ್ರೆ ಏನಿದು ಇನ್ಸಿಡೆಂಟ್ಗೆ ಕಾರಣ ಅಂತ ಹೇಳಿ ಪೊಲೀಸರು ಕೆದಕ್ತಾ ಹೋದಾಗ, ಇಲ್ಲಿ ಸೊಸೆ ಮತ್ತು ಮೊಮ್ಮಗನ ಮೃತದೇಹ ಮನೆಯಲ್ಲಿದ್ರೂ ಕೂಡ ವೃದ್ಧ ಅತ್ತೆ ಮಾವನಿಗೆ ಗೊತ್ತೇ ಆಗ್ಲಿಲ್ವಾ ಅಂತ ಹೇಳಿ ಕೇಳಿದ್ರೆ ಖಂಡಿತವಾಗ್ಲೂ ಇಲ್ಲ. ಕಾರ್ತಿಕ್ ಪತ್ನಿಗೆ ತನ್ನ ಮಾವ ಮತ್ತು ಅತ್ತೆಯೊಂದಿಗೆ ಮನಸ್ತಾಪವಿದ್ದಂತಹ ಮಾಹಿತಿ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಅವ್ರ ಜೊತೆಗೆ ವಾಸ ಇರೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಜೊತೆಗೆ ಇಲ್ಲಿ ದೊಡ್ಡದೊಂದು ಶಾಕಿಂಗ್ ಸಂಗತಿ ಏನು ಅಂತ ಹೇಳಿದ್ರೆ, ಇವರು ಬರೆದಿಟ್ಟಂತಹ ಪತ್ರವೂ ಕೂಡ ಲಭ್ಯವಾಗಿದೆ. ಆ ಪತ್ರದಲ್ಲಿ ಸ್ಪಷ್ಟವಾಗಿದೆ, ಕಾರ್ತಿಕ್ ಒಂದಷ್ಟು ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾನೆ. ತನ್ನ ಆಸ್ತಿ ಯಾವುದೇ ಕಾರಣಕ್ಕೂ ಕೂಡ ಅಪ್ಪ ಅಮ್ಮಂಗೆ ಸಿಗಬಾರ್ದು, ಅವರು ನನ್ನ ಅಪ್ಪ ಅಮ್ಮ ಆಗಿದೆ ನನ್ನ ದುರಾದೃಷ್ಟ, ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನನ್ನ ನನ್ನ ಅಂತ್ಯಕ್ರಿಯೆಯನ್ನು ಇವ್ರು ಮಾಡಬಾರ್ದು, ಎಲ್ಲಿ ಕಾರ್ತಿಕ್ ಅವರ ತಂದೆ ತಾಯಿ ಯಾರು ಕೂಡ ಮಾಡಬಾರ್ದು, ಪ್ರಿಯಾಂಕಾ ಅವರ ಕುಟುಂಬಕ್ಕೆ ಅಥವಾ ಅಲ್ಲಿಗೆ ಕರ್ಕೊಂಡೋಗಿ ಅಲ್ಲೇ ಸ್ವಲ್ಪ ವಿಧಿವಿಧಾನಗಳನ್ನು ನೆರವೇರಿಸಿ ಎನ್ನುವಂಥ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಅದರ ಪ್ರಕಾರ ಶಿವಮೊಗ್ಗದಿಂದ ಪ್ರಿಯಾಂಕ ಅವರ ತಂದೆ ತಾಯಿ ಬಂದು ಇವರನ್ನೆಲ್ಲರನ್ನು ಕೂಡ, ಅಂದರೆ ಈ ದೇಹಗಳನ್ನೆಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗಿ ಅಲ್ಲಿ ಅಂತ್ಯ ಸಂಸ್ಕಾರವನ್ನು ಮಾಡೋದಕ್ಕೆ ತೀರ್ಮಾನವನ್ನು ಮಾಡ್ತಾರೆ. ಅಂದರೆ ಎಷ್ಟರ ಮಟ್ಟಿಗೆ ಈತ ತಂದೆ ತಾಯಿಯ ಬಗ್ಗೆ ರೋಸತ್ತು ಹೋಗಿದ್ದ ಅನ್ನೋದನ್ನು ನೀವೇ ಆಲೋಚನೆ ಮಾಡಿ. ಜೊತೆಗೆ ಕಾರ್ತಿಕ್ಗೂ ಕೂಡ ತಂದೆ ತಾಯಿಯ ಜೊತೆಗೆ ಯಾವುದೇ ರೀತಿಯಾದಂಥ ಉತ್ತಮವಾದಂತಹ ಸಂಪರ್ಕ ಇರಲಿಲ್ಲ. ಜೊತೆಗೆ ಸಿಕ್ಕಾಪಟ್ಟೆ ಮನಸ್ತಾಪ ಇತ್ತು. ಬಹುಶಃ ಹಣಕಾಸಿನ ವಿಚಾರಕ್ಕೆ ಶುರುವಾದಂಥ ಮನಸ್ತಾಪ ಇರಬಹುದು. ಇದು ಇದು ಎಲ್ಲಿವರೆಗೆ ಹೋಗಿತ್ತು ಅಂತ ಹೇಳಿದ್ರೆ ಒಂದೇ ಅಪಾರ್ಟ್ಮೆಂಟ್ನಲ್ಲಿ ಪ್ರತ್ಯೇಕವಾಗಿ ವಾಸವಿರುವಂತಹ ಲೆವೆಲ್ಗೆ ಹೋಗಿತ್ತು. ಮುಖ ಕೂಡ ನೋಡದಂಥ ರೀತಿಯಲ್ಲಿ ಹಲವಾರು ದಿನಗಳಿಗೆ ಒಮ್ಮೆ ಎದುರಿಗೆ ಬಂದರೂ ಸಿಗ್ಬೋದು ಅಥವಾ ಮುಖವನ್ನು ನೋಡ್ಬೋದು, ಅದು ಬಿಟ್ಟರೆ ಕಾಂಟ್ಯಾಕ್ಟೇ ಇಲ್ಲ, ಆ ರೀತಿ ಇತ್ತು. ಸೊ that ಇವರು ಕೂಡ ಏನು ಅನ್ಕೊಳ್ತಾರೆ, ಮನೆ ಒಳಗಿರಬೇಕು ಅಥವಾ ಹೊರಗಡೆ ಎಲ್ಲ ಹೋಗಿರ್ಬೇಕನ್ನೋ ಅನ್ನೋ ಅಷ್ಟೊಂದು ಒಂದು ಆಲೋಚನೆಯಲ್ಲಿ ಸುಮ್ಮನೆ ಆಗಿರ್ತಾರೆ. ಇನ್ನು ಈ ಕಾರ್ತಿಕ್ ತಂದೆ ಜನಾರ್ದನ್ ಭಟ್ ಇದ್ದಾರಲ್ಲ, ಇವರು ಪಕ್ಷಿಕೆರೆ ಜಂಕ್ಷನ್ನಲ್ಲೇ ಹೋಟೆಲನ್ನು ನಡೆಸ್ತಾ ಇದ್ದಾರೆ. ಮೊನ್ನೆ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆ ಎಲ್ಲ ಯಾವಾಗಲೂ ಕೂಡ ಹೋಟೆಲ್ಗೆ ಹೋಗಿರ್ತಾರೆ. ಈ ವೇಳೆ ಹೆಂಡತಿ ಮತ್ತು ಮಗುವನ್ನ ಕೋಣೆಯೊಳಗೆ ಕಾರ್ತಿಕ್ ಈ ರೀತಿ ಮಾಡಿ ಮುಗಿಸಿದ್ದಾನೆ ಅನ್ನುವಂಥ ಚಿಕ್ಕ ಸುಳಿವು ಕೂಡ ಸಿಗೋದಿಲ್ಲ. ರಾತ್ರಿಯೂ ಮಗ ಮತ್ತು ಸೊಸೆ ಕೋಣೆಯಲ್ಲೇ ಇದ್ದಾರಂತಾನೆ ಇವರು ಭಾವಿಸ್ತಾರೆ ಅಥವಾ ಹೊರಗಡೆ ಎಲ್ಲ ಹೋಗಿರ್ಬೇಕು ಅನ್ನುವಂತಹ ಭಾವನೆಯಲ್ಲಿ ಹೋಟೆಲ್ಗೆ ಹೋಗಿರ್ತಾರೆ. ಇನ್ನು ಮಧ್ಯಾಹ್ನ ಯಾವಾಗ ಕಾರ್ತಿಕ್ ಉಳಿಸೋನ ಹುಡ್ಕೊಂಡು ಪಕ್ಷಿಕೆರೆಗೆ ಪೊಲೀಸರು ಬಂದರೋ ಆಗಲೇ ಇವರಿಗೆ ಈ ವಿಚಾರ ಗೊತ್ತಾಗಿದ್ದು, ಆಗಲೇ ಈ ಶಾಕಿಂಗ್ ಸಂಗತಿ ಹೊರಗಡೆ ಬಂದಿತ್ತು. ಬಟ್ ಇಲ್ಲಿ ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತ ಹೇಳಿದ್ರೆ ಸ್ನೇಹಿತರೆ, ನೀವೇ ಯೋಚನೆ ಮಾಡಿ, ಇಂಥದ್ದೊಂದು ಘಟನೆ ನಡೆದಿದೆ ಅಂತಾಗ ಎಲ್ಲರೂ ಕೂಡ ಅಲರ್ಟ್ ಆಗ್ತಾರೆ. ಬಟ್ ಇಲ್ಲಿ ಎಲ್ಲೋ ಮಿಸ್ ಹೊಡಿತಿರುವಂಥದ್ದು ಏನೋ ಬೇರೆ ಏನೋ ಒಂದಷ್ಟು ಕಾರಣಗಳು ಈ ಕುಟುಂಬದ ನಡುವೆ ಅಥವಾ ಈ ಘಟನೆ ನಡುವೆ ನಡೆದು ಹೋಗಿದೆ ಅಂತೇಳಿ. ಅದರಲ್ಲೂ ಕೂಡ ಈ ಕಾರ್ತಿಕ್ಕು ಮೊದಲಿಗೆ ಬಹುಶಃ ಅವರನ್ನು ಕನ್ವಿನ್ಸ್ ಮಾಡ್ತಾನೆ, ಅವರನ್ನ ಹೆಂಡತಿ ಮತ್ತು ಮಗುವನ್ನು ಕನ್ವಿನ್ಸ್ ಮಾಡ್ತಾನೆ. ಅದು ಆಗೋದಿಲ್ಲ. ಅದು ಆಗದೇ ಇದ್ದಾಗ ಬಹುಶಃ ಇಲ್ಲಿ ಏನೋ ಒಂದು ಗಿಮಿಕನ್ನು ಮಾಡಿಬಿಟ್ಟು ಜಗಳವನ್ನು ಎತ್ತಿ ಆ ಜಗಳದಿಂದ ಈತ ಇವರಿಬ್ಬರನ್ನು ಕೂಡ ಮುಗಿಸ್ಬಿಡ್ತಾನೆ, ಮಗ ಮತ್ತು ಹೆಂಡತಿಯನ್ನು ಮುಗಿಸ್ಬಿಡ್ತಾನೆ. ನಂತರ ತಾನು ಬದುಕಿದ್ರೆ ಆಗೋದಿಲ್ಲ ಅನ್ನುವಂಥ ತೀರ್ಮಾನಕ್ಕೆ ಬಂದು ಆತನು ಕೂಡ ಜೀವನ ತೆಗೆದುಕೊಳ್ಳೋದಕ್ಕೆ ಸೀರೆಯನ್ನು ಬಳಸ್ತಾನೆ. ಬಟ್ ಅದರಲ್ಲಿ ವಿಫಲವಾದ ಬಳಿಕ ಇಮಿಡಿಯೇಟ್ಲಿ ಆತ ಹೋಗುವಂಥದ್ದು ರೈಲ್ವೆ ಟ್ರ್ಯಾಕಿಗೆ. ರೈಲ್ವೆ ಟ್ರ್ಯಾಕಿಗೆ ಹೋಗ್ಬಿಟ್ಟು ಅಲ್ಲಿ ತಲೆಯನ್ನು ಕೊಡ್ತಾನೆ. ಬಟ್ ಒಂದು ದುರಂತ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದೇ ಒಂದು ಸಿಟ್ಟಿಗೆ ಅಥವಾ ಒಂದೇ ಒಂದು ಜಗಳಕ್ಕೆ ಇದು ಎಲ್ಲಿಗೆ ಹೋಗಿ ನಿಲ್ತು ಅಂತ ಹೇಳಿ, ಆಮೇಲೆ ಫೈನಾನ್ಷಿಯಲಿ ತುಂಬ ಕ್ರಿಟಿಕಲ್ ಕಂಡೀಷನ್ಸ್ಗೆ ಹೋಗಿದ್ರು ಅಂತ ಹೇಳಿ ಪೊಲೀಸರು ಕೂಡ ಮಾಹಿತಿಯನ್ನು ಕೊಡ್ತಾರೆ. ತುಂಬ ಒಳ್ಳೆ ಇನ್ಕಮ್ ಏನು ಇರಲಿಲ್ಲ. ಇದ್ರ ಬಗ್ಗೆನೇ ಸಹಜವಾಗಿ ಇವರಿಬ್ಬರಿಗೆ ಸ್ವಲ್ಪ ಡಿಸ್ಟರ್ಬ್ ಆಗ್ತಿತ್ತು, ಜಗಳ ಆಗ್ತಿತ್ತು ಯಾರಿಗೆ, ಗಂಡ ಹೆಂಡತಿಗೆ. ಇದು ಅಂತ್ಯವಾಗಿದ್ದು ಮಾತ್ರ ಈ ರೀತಿ ಅಂತ ಹೇಳಿ ಪೊಲೀಸರು ಮಾಹಿತಿಯನ್ನು ಕೊಡ್ತಾರೆ. ಇನ್ನಷ್ಟು ತನಿಖೆ ಕೂಡ ನಡಿಬೇಕಾಗಿದೆ, ಬೇರೆ ಏನಾದರೂ ಮಾಹಿತಿ ಸಿಗುತ್ತಾ ಅಂತೇಳಿ ಪೊಲೀಸರು ಕೂಡ ಹುಡುಕ್ತಿದ್ದಾರೆ. ಯಾಕೆ ಆಯಿತು, ಏನಾಯಿತು, ಇಂಥದ್ದೊಂದು ದುರ್ಘಟನೆ ನಡೆದ ಕಾರಣ ಏನಾಯಿತು ಅಂತೇಳಿ. ಬಟ್ಟು ನಾವು ನೀವು ಯೋಚನೆ ಮಾಡಬೇಕಾಗಿರೋದು ಈ ಗಲಾಟೆ ಇನ್ನೊಂದು ಮತ್ತೊಂದು ಸೈಡಿಗಿಡಿ, ಮನಸ್ಥಿತಿಗಳ ಬಗ್ಗೆ ಆಲೋಚನೆ ಮಾಡಬೇಕು. ಮನಸ್ಥಿತಿಗಳು ಎಷ್ಟು ಬದಲಾವಣೆ ಆಗಿದ್ದಾವೆ, ನಾವು ಎಲ್ಲಿದ್ದೇವೆ, ಇದನ್ನು ಆಲೋಚನೆ ಮಾಡಲೇಬೇಕು. ಇಲ್ಲವಾದರೆ ಮುಂದಿನ ದಿನಗಳು ಇನ್ನಷ್ಟು ಅಪಾಯಕಾರಿ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಸೊ that ಒಂದು ಸ್ನೇಹಿತರೆ, ಇಲ್ಲಿ ಕಾರ್ತಿಕ್ ತೆಗೆದುಕೊಂಡಂತಹ ಒಂದೇ ಒಂದು ನಿರ್ಧಾರ ಮೂರು ಪ್ರಾಣ ಪಕ್ಷಿಗಳು ಹಾರಿ ಹೋಗುವಂತಾಗಿದೆ. ಅದಕ್ಕೆ ಸೊಲ್ಯೂಷನ್ ಇರಲಿಲ್ವಾ? ಖಂಡಿತವಾಗ್ಲೂ ಇತ್ತು. ಬಟ್ ಆ ಸೊಲ್ಯೂಷನ್ ಹಿಡಿ ಕಂಡುಹಿಡಿಯುವಂಥ ಕೆಲಸವನ್ನು ಮಾಡದೆ ಈ ರೀತಿಯಾದಂಥ ಒಂದು ಕೆಲಸವನ್ನು ಮಾಡಿದ ಮಾತ್ರ ಅಕ್ಷಮ್ಯ ಅಪರಾಧ ಅಂತಲೇ ಹೇಳ್ಬೋದು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಘಟನೆಯ ಬಗ್ಗೆ ತಿಳ್ಕೊಂಡಾಗ? ನಿಮಗೆ ಈ ಘಟನೆ ಬಗ್ಗೆ ಗೊತ್ತಾದಾಗ ನಿಮಗೇನು ಅನಿಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.